ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ನಾಲ್ಕು ಸಾವಿರ ಆದರೂ ಬಿಡುಗಡೆ ಮಾಡ್ತೇವೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ನಾಲ್ಕು ಸಾವಿರ ಅಂದರೆ ನಿಮಗೆ ಎರಡು ಕಂತುಗಳನ್ನಾದರೂ ನಾವು ಸತತವಾಗಿ ಹಾಕಿ ಕೊಡ್ತೇವೆ ಅಂತ ಭರವಸೆಯನ್ನು ನೀಡಿರ್ತಕ್ಕಂಥದ್ದು. ಹಾಗಾದರೆ ಬನ್ನಿ, ಒಮ್ಮೆಲೆ ಐದು ಸಾವಿರ ಕೋಟಿಯಷ್ಟು ಹಣ ರಿಲೀಸ್ ಆಗಿದೆ, ಇದು ಎಷ್ಟು ಕಂತುಗಳಿಗೆ ಸಾಲತ್ತೆ? ಸೊ ಹಾಗಾದರೆ ಈಗ ಪೆಂಡಿಂಗ್ ಉಳಿದಿರೋದು ಮೂರು ಕಂತುಗಳು, ಅದರ ಪೈಕಿ ಎರಡು ಕಂತುಗಳನ್ನಾದರೂ ಕ್ಲಿಯರ್ ಮಾಡ್ತಾರಾ ಅಂತ ನೀವು ಕೂಡ ಕಾಯ್ತಾ ಇದ್ದೀರಿ, ನಾವು ಕೂಡ ಕಾಯ್ತಾ ಇದ್ದೀವಿ. ಹಾಗಾದರೆ ಬನ್ನಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸ್ಪಷ್ಟನೆ ಆದರೂ ಏನು? ಗೃಹಲಕ್ಷ್ಮಿಯಲ್ಲಿ ಸದ್ಯಕ್ಕೆ ಇರ್ತಕ್ಕಂತಹ ಪರಿಸ್ಥಿತಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಜೊತೆಗೆ ರೇಷನ್ ಕಾರ್ಡ್ ಇದ್ದಂಥವರಿಗೆ ಐದು ಹೊಸ ವಸ್ತುಗಳು ಫ್ರೀಯಾಗಿ ಸಿಗ್ತಾ ಇದೆ. ಸೊ ಇದು ಸಾಕಷ್ಟು ಕಡೆ ಸಿಗ್ತಾ ಇದೆ, ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಸಿಗ್ತಾ ಇಲ್ಲ. ಅದರ ಬಗ್ಗೆ ಕ್ಲಾರಿಟಿ ಕೊಡ್ತೇನೆ. ಸೊ ನೀವು ಏನಾದರೂ ಮಾಡಬೇಕಾ ಅದನ್ನು ಪಡ್ಕೊಳ್ಳಿಕ್ಕೆ ಅನ್ನೋದರ ಬಗ್ಗೆನೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ತೀರಾ ಇಂಪಾರ್ಟೆಂಟ್ ಟಾಪಿಕ್ಗಳು, ಸೊ ಮುಖ್ಯವಾದ ಮಾಹಿತಿಗಳು. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಾಲ್ಕು ಸಾವಿರ ಆದರೂ ಬಿಡುಗಡೆ ಆಗ್ತಾ ಇರುವಂಥದ್ದು. ಇದು ಎರಡು ಕಂತುಗಳಿಗಾದರೂ ಜಮಾ ಆಗುತ್ತೆ. ಎರಡು ಸಾವಿರ ಒಂದು ಕಡೆ ಆದರೆ ಇನ್ನು ಎರಡು ಸಾವಿರ ಒಂದು ಕಡೆ. ಇದು ಹೀಗಾಗಿ ಎರಡು ಕಂತುಗಳನ್ನಾದರೂ ನೀವು ಪಡ್ಕೊಳ್ಬಹುದು. ಸತತವಾಗಿ ರಿಲೀಸ್ ಮಾಡ್ತೇವಂತ ಭರವಸೆಯನ್ನು ಕೊಟ್ಟಿದ್ದು, ಸರ್ಕಾರ ದುಡ್ಡನ್ನು ಹೊಂದಾಣಿಕೆ ಮಾಡಲಿಕ್ಕೆ ಡಿಲೇ ಆಗಿದೆ, ಆದರೆ ನಾವು ಈ ಒಂದು ದುಡ್ಡನ್ನು ಕೊಟ್ಟೇ ಕೊಡ್ತೇವೆ. ಸೊ ಯಾವುದೇ ಕಾರಣಕ್ಕೂ ಕೂಡ ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸೋದಿಲ್ಲ. ಇದು ದೇಶದಾದಂತಹ ಸದ್ದು ಮಾಡ್ತಕ್ಕಂತಹ ಯೋಜನೆ. ಇದರಿಂದ ಮಹಿಳೆಯರ ಸಬಲೀಕರಣಕ್ಕೆ, ಬೆಳವಣಿಗೆಗೆ, ಅದರಲ್ಲಿ ವಿಧವಾ ಮಹಿಳೆಯರಿಗಂತೂ ತುಂಬಾ ಬೆನಿಫಿಟ್ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ದುಡ್ಡು ನಿಮ್ಮೆಲ್ಲರ ಖಾತೆಗಳಿಗೆ ಸೇರಲೇಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಕೊಡುವಂತಹ ಕೆಲಸ ಮಾಡ್ತೀವಿ. ದುಡ್ಡನ್ನು ಹೊಂದಾಣಿಕೆ ಮಾಡಲಿಕ್ಕೆ ಒಂದು ಸ್ವಲ್ಪ ತಡ ಆಗುತ್ತೆ ಅಷ್ಟೇ, ಆದರೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಏನು ತಡ ಆಗೋದಿಲ್ಲ. ಒಂದು ವೇಳೆ ತಾಂತ್ರಿಕ ದೋಷ ಕಂಡು ಬಂದರೆ ಮಾತ್ರ ಸ್ವಲ್ಪ ದಿನ ತಡ ಆಗಬಹುದು. ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನಾವು ದುಡ್ಡನ್ನು ಹಾಕಲಿಕ್ಕೆ ವಿಳಂಬ ಮಾಡೋದಿಲ್ಲ ಅಂತ ಇಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಐದು ಸಾವಿರ ಕೋಟಿ ಕೋಟಿಯಷ್ಟು ಹಣಕಾಸು ಇಲಾಖೆಯಿಂದ ದುಡ್ಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿರತಕ್ಕಂಥದ್ದು. ಹಾಗಾದರೆ ಇಷ್ಟೇಕೆ ತಡವಾಯಿತು ಅಂತ ನೀವು ಕೇಳಬಹುದು. ಸರ್ಕಾರದಲ್ಲಿ ಖಜಾನೆ ಖಾಲಿ ಆಗಿದೆ, ಅದು ಇದು ಅಂತ ನೀವು ಹೇಳ್ತಾ ಇದ್ರಿ, ಇದರ ಬಗ್ಗೆ ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ದುಡ್ಡನ್ನು ಹೊಂದಾಣಿಕೆ ಮಾಡಲಿಕ್ಕೆ ಒಂದು ಸ್ವಲ್ಪ ತಡ ಆಗಬಹುದು, ಆದರೆ ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಉದಾಹರಣೆಗೆ ನಿಮಗೆ ಈಗ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮೂರು ತಿಂಗಳ ದುಡ್ಡು ಬರಬೇಕಾಗಿದೆ. ಅವರು ಡೈರೆಕ್ಟಾಗಿ ಅಕ್ಟೋಬರ್, ನವೆಂಬರ್ ತಿಂಗಳದ ದುಡ್ಡು ಹಾಕೋದಿಲ್ಲ. ಮೊದಲು ಆಗಸ್ಟ್ ತಿಂಗಳದ್ದು ಕ್ಲಿಯರ್ ಮಾಡ್ತಾರೆ, ತದನಂತರ ಸೆಪ್ಟೆಂಬರ್ದು ಕ್ಲಿಯರ್ ಮಾಡ್ತಾರೆ, ತದನಂತರ ಅಕ್ಟೋಬರು, ನವೆಂಬರು, ಈ ರೀತಿಯಾಗಿ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಹಿಂದಿನ ಕಂತುಗಳನ್ನು ಮಿಸ್ ಮಾಡೋದಿಲ್ಲ ಅಥವಾ ನಿಮ್ಮ ಖಾತೆಗಳಿಗೆ ಜಮಾ ಮಾಡದೇ ಇರೋದಿಲ್ಲ.
ಈ ಐದು ಸಾವಿರ ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೆ. ಇದು ಎಷ್ಟು ಕಂತುಗಳಿಗೆ ಸೀಮಿತ ಅಂತ ನೀವು ಕೇಳಬಹುದು. ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ರಿಲೀಸ್ ಮಾಡಿಕೊಂಡ್ರೆ ಅದು ಒಂದು ಕಂತಿಗೆ ಸಾಲತ್ತೆ. ಇನ್ನು ಎರಡು ಸಾವಿರದ ಐದುನೂರು ಕೋಟಿ ಫಂಡನ್ನು ರಿಲೀಸ್ ಮಾಡಿಕೊಂಡ್ರೆ ಇನ್ನೊಂದು ಕಂತಿಗೆ ಟೋಟಲ್ ಐದು ಸಾವಿರ ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡ್ಕೊಂಡಾಗಿದೆ. ಹಾಗಾಗಿ ಎರಡು ಕಂತುಗಳನ್ನಾದರೂ ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಕೆಲಸ ಇಲ್ಲಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಂದ ನಡೀತಾ ಇದೆ. ಸೊ ಟೋಟಲ್ ಎರಡು ಕಂತುಗಳನ್ನು ನೀವು ಸತತವಾಗಿ ದುಡ್ಡನ್ನು ಪಡ್ಕೊಳ್ಬಹುದು. ಅದರಲ್ಲಿ ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರ್ತಕ್ಕಂತಹ ತಾಲೂಕುದಲ್ಲಿರ್ತಕ್ಕಂತಹ ಏನಾಗುತ್ತೆ, ಅಲ್ಲಿ ದುಡ್ಡು ಹೋಗಿ ಬರುತ್ತೆ ಗ್ರಾಮ ಪಂಚಾಯಿತಿಗಳಿಗೆ. ಸೊ ಅದೆಲ್ಲ ಪ್ರೊಸೆಸ್ ಸರಿ ಮುಗಿದೋಗಿದೆ, ತಾಂತ್ರಿಕ ದೋಷಗಳು ಕೂಡ ಕಂಡು ಬಂದಿಲ್ಲ, ಟ್ರಯಲ್ ಕೂಡ ನಡೆದಿದೆ. ಇನ್ನೇನು ನಿಮ್ಮ ಖಾತೆಗಳಿಗೆ ಇಪ್ಪತ್ತ್ಮೂರನೇ ಕಂತಿನ ಹಣದ ಸುರಿಮಳೆ ಆಗಬೇಕಾಗಿದೆ. ಇದು ನಮ್ಮ ಮನವಿ ಇರತ್ತೆ ಸರ್ಕಾರಕ್ಕೆ, ಬರೀ ಬಾಯಿ ಮಾತಲೇ ಬೇಡ, ಇದು ಸ್ಪೀಡಾಗಿ ಜಮಾ ಮಾಡಬೇಕಾಗಿರತ್ತೆ. ಬರೀ ಭರವಸೆ ಕೊಡೋದು ಬೇಡ. ನೀವು ಭರವಸೆ ಕೊಟ್ಟಿದ್ದನ್ನು ನಾವು ಜನರಿಗೆ ತಲುಪಿಸ್ತೀವಿ, ಅವರು ಅದನ್ನು ತಿಳ್ಕೊಂಡು ನಂಬ್ಕೊಂಡ್ಕೊಂಡಿರ್ತಾರೆ. ಆದರೆ ನಿಮ್ಮಿಂದ ದುಡ್ಡು ಹೋಗಬೇಕಾಗಿದೆ ಅಂತ ನಮ್ಮ ಮನವಿ ಇರತ್ತೆ. ಆದಷ್ಟು ಬೇಗ ಈ ಒಂದು ಕೆಲಸ ನಡಿಬೇಕು. ಈ ಐದು ಸಾವಿರ ಕೋಟಿ ಹಣ ಏನಿದೆಯಲ್ಲ ಎಲ್ಲರ ಖಾತೆಗಳಿಗೆ ಜಮಾ ಆಗಬೇಕು. ನಾಲ್ಕು ಸಾವಿರ ಅವರಿಗೆ ದುಡ್ಡು ಹೋದರೆ ಅದರಿಂದ ಎಷ್ಟೋ ಅವರಿಗೆ ಬೆನಿಫಿಟ್ ಸಿಗತ್ತೆ. ಏನೋ ಖರೀದಿ ಮಾಡಬೇಕಂತ ಇಲ್ಲ, ಮಕ್ಕಳ ಶಾಲಾ ಫೀಸ್ಗಳಿಗಾಗಿರಲಿ ಅಥವಾ ಮನೆ ಕಟ್ಟಲಿಕ್ಕೆ ಇದಕ್ಕೂ ಒಂದು ಕಡೆ ಯೂಸ್ ಆಗುತ್ತೆ. ನಾಲ್ಕು ಸಾವಿರ ಅಂದರೆ ಅದೇ ಸಹಜ ಅಲ್ಲ. ಸೊ ಹನಿ ಹನಿ ಕೂಡಿದ್ರೇ ಹಳ್ಳ ಅನ್ನಬಹುದು. ಹಾಗಾಗಿ ಇದನ್ನು ಸರ್ಕಾರದಿಂದ ದುಡ್ಡು ಕೊಡ್ತಾ ಇದ್ದಾರೆ, ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಕ್ಲಿಯರ್ ಮಾಡಬೇಕಂತ ನಮ್ಮ ಮನವಿ ಇರುತ್ತೆ. ಇನ್ನು ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂಥವರಿಗೆ ಐದು ವಸ್ತುಗಳು ಅನ್ನುವಂತಹ ಮಾಹಿತಿಗಳನ್ನು ನೀವು ಕೇಳಿದಿರಿ. ಅದರಲ್ಲಿ ಉಪ್ಪು, ಸಕ್ಕರೆ, ಬೇಳೆಕಾಳುಗಳು, ತೊಗರಿ ಬೇಳೆ, ಗಾಣದ ಎಣ್ಣೆ ಈ ವಸ್ತುಗಳನ್ನು ಕೊಡುವಂತಹ ಸಾಧ್ಯತೆ ಇದೆ. ಸೊ ಆ ಒಂದು ವಸ್ತುಗಳನ್ನು ಈಗಾಗಲೇ ಸರಬರಾಜು ಮಾಡಲಿಕ್ಕೆ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಆಗೋದಿಲ್ಲ. ಯಾಕಂದರೆ ಹೋದ ತಿಂಗಳಲ್ಲಿನೇ ಘೋಷಣೆ ಮಾಡಿದರು. ಆ ಕಿಟ್ಗಳು ರೆಡಿ ಆಗಬೇಕು, ರೆಡಿಯಾಗಿ ಎಲ್ಲರ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ ಸೇರಬೇಕು, ಅಲ್ಲಿಂದ ನಿಮ್ಮ ಒಂದು ಕೈಯಲ್ಲಿ ಸಿಗಬೇಕು. ಹಾಗಾಗಿ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಮೂಲೆ ಮೂಲೆ ಓಣೆ ಅಲ್ಲದೆ ಎಲ್ಲ ಕಡೆಯೂ ಕೂಡ ಸರಬರಾಜು ಆಗಬೇಕಲ್ವ. ಹಾಗಾಗಿ ಆ ಒಂದು ಕಿಟ್ ರೆಡಿ ಆಗಲಿಕ್ಕೇ ಸಾಕಷ್ಟು ಟೈಮ್ ತಗೊಳುತ್ತೆ. ಸೊ ಇದು ನಿಮ್ಮ ಗಮನದಲ್ಲಿರಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಆ ಕಿಟ್ ರೆಡಿಯಾಗಿ ನಿಮಗೆ ಸಿಗಬೇಕಂದ್ರೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಸರಬರಾಜು ಆಗಿರುತ್ತೆ, ಅಲ್ಲಿಂದ ನಿಮಗೆ ದೊರಕಿರುತ್ತೆ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಅಕ್ಕಿನೇ ವಿತರಣೆ ಮಾಡ್ತಾರೆ. ಹತ್ತು ಕೆ ಜಿ ಎಲ್ಲಿ ಸಿಗೋದಿಲ್ಲ ಅಲ್ಲಿ ಹತ್ತು ಕೆ ಜಿ ಅಕ್ಕಿ ವಿತರಣೆ ಮಾಡ್ತಾರೆ. ಎಲ್ಲಿ ಸಿಗತ್ತೆ ಅಲ್ಲಿ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿಯ ಬದಲಾಗಿ ಕಿಟ್ಟನ್ನು ವಿತರಣೆ ಮಾಡುವಂಥದ್ದು. ಇದು ನಿಮ್ಮ ಗಮನದಲ್ಲಿರಲಿ. ಇನ್ನು ಕೆಲವೊಂದಿಷ್ಟು ಅಂದರೆ ಒಂದು ತಿಂಗಳ ತದನಂತರ ನಿಮಗೆ ಕಿಟ್ ವಿತರಣೆ ಫಿಕ್ಸ್ ಆಗಿಬಿಡುತ್ತೆ, ಎಲ್ಲ ಕಡೆಯೂ ಕೂಡ ಸರಬರಾಜು ಆಗಿಬಿಡುತ್ತೆ, ಸ್ಟಾಕ್ ಇರುತ್ತೆ. ಓಕೆನಾ? ಈ ರೀತಿ ನಿಮಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಸರ್ಕಾರ ನಿಮಗೆ ಇದು ವಿತರಣೆ ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಸೊ ಒಟ್ಟಾರೆಯಾಗಿ ಈ ವಿಷಯವನ್ನು ನಿಮಗೆ ತಲುಪಿಸಬೇಕಾಗಿತ್ತು, ತಲುಪಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ.